ಎಂತದು ಮಾರಾಯ, ಹೀಗೆ ಸುಮ್ಮನೆ ಕುಳಿತಿದ್ಯಾ? ನನ್ನ ಜೊತೆಗೆ ಓಟ್ ಹಾಕೋದಿಕ್ಕೆ ಬರೋದಿಲ್ವೇನೋ?
ಅಯ್ಯೋ, ಸುಮ್ಮನೆ ನನ್ನ ಮಂಡೆ ಬಿಸಿ ಮಾಡಬೇಡ ಆಯ್ತಾ? ಮೊದಲೇ ಸಿಕ್ಕಾಪಟ್ಟೆ ಶೆಕೆ ಉಂಟು. ನಂಗೆ ಯಾಕೋ ಓಟ್ ಹಾಕ್ಲಿಕ್ಕೆ ಮನ್ಸೇ ಬರ್ತಾ ಇಲ್ಲ ನೋಡು.
ಹಾಗಂದ್ರೆ ಹೇಗೆ? ಓಟ್ ಹಾಕೋದು ಎಷ್ಟು ಮುಖ್ಯ ಅಂತ ನಿಮ್ಗೆ ಗೊತ್ತಾಗೋದಿಲ್ಲೇನೋ? ಸರಿ ಬಿಡು, ಹೋಗ್ಲಿ. ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಒಂದು ಉತ್ತರನಾದ್ರೂ ಹೇಳಪ್ಪ.
ಎಂತ ಕೇಳು.
ದಾನದಲ್ಲಿ ಶ್ರೇಷ್ಠ ದಾನ, ಮಹಾದಾನ ಯಾವುದು ಅಂತ ಗೊತ್ತುಂಟೋ?
ಅನ್ನದಾನ.
<laughs> ಹೌದು.
ರಕ್ತದಾನ.
ಅದು ಸರಿಯೇ.
ಸಮಾಧಾನ.
<laughs> ಅಯ್ಯೋ ಬೆಪ್ಪೆ, ಇದಕ್ಕಿಂತ ಮಿಗಿಲಾಗಿರೋ ಒಂದು ದಾನ ಇದೆ ಅಂತ ನಿನಗೆ ಗೊತ್ತಿಲ್ವೇನಯ್ಯ? ಅದ್ಯಾವುದು ಗೊತ್ತಾ? ಅದೇ ಮತದಾನ.